Chikkaballapur ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ನರಸಿಂಹಮೂರ್ತಿ ವಡಿಗೆರೆ ಅವರಿಂದ Bagepalli ಪಟ್ಟಣದಲ್ಲಿ ಮಾಧ್ಯಮಗಳ ಮುಖಾಂತರ ಮತಯಾಚನೆ. ಜಾತ್ಯತೀತ ಕಾಂಗ್ರೆಸ್ ಭಾರತ ಎಂಬ ಪಕ್ಷದ ಅಡಿಯಲ್ಲಿ ಸ್ಪರ್ಧೆ ಮಾಡಬೇಕಾಗಿತ್ತು. ನೋಂದಣಿ ಪ್ರಕ್ರಿಯೆ ತಡವಾದ ಕಾರಣ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಚಿಹ್ನೆ ಪಾದರಕ್ಷೆ ಗುರುತು, ಕ್ರಮ ಸಂಖ್ಯೆ ಹದಿನಾಲ್ಕು. ಇದಕ್ಕೆ Chikkaballapur ಮತದಾರರು ಮತ ಕೊಟ್ಟು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲು ಮನವಿ ಮಾಡಿದ್ದಾರೆ. ನರಸಿಂಹಮೂರ್ತಿ ವಡಿಗೆರೆ ಇವರು ಎಂಜಿನಿಯರಿಂಗ್ ಪದವಿ ಪಡೆದಿದ್ದು, ವಿಶ್ವೇಶ್ವರಯ್ಯ ನೆಲೆಸಿದಂತಹ ಈ ಕ್ಷೇತ್ರದಲ್ಲಿ ಅವರ ಸದೃಢತೆಯಲ್ಲಿ ನೆಲೆಸಲು ಇಚ್ಛೆ ತೋರಿಸಿದ್ದು, ಇದರಂತೆ ಅವರು ವಿಶೇಷ ಪ್ರಣಾಳಿಕೆ ಹಾಗೂ ಅಜೆಂಡಾಗಳನ್ನು ಇಟ್ಟುಕೊಂಡು ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ Chikkaballapur ದಿಂದ ಸ್ಪರ್ಧೆ ಮಾಡಿದ್ದಾರೆ. ಅವು ಯಾವುವೆಂದರೆ ಕೃಷಿ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಎಜುಕೇಷನ್, ವಿದ್ಯಾಸಿರಿ, ಅಂಬೇಡ್ಕರ್ ಹಾಗೂ ಕೈವಾರ ತಾತಯ್ಯನವರ ಸಂಶೋಧನಾ ಕೇಂದ್ರ, ಕಾರ್ಮಿಕ ಇಲಾಖೆ ಸೇರಿದಂತೆ ಹತ್ತು ಹಲವಾರು ಕಾರ್ಯಕ್ರಮಗಳು ದೃಷ್ಟಿಯಲ್ಲಿ ಇಟ್ಟುಕೊಂಡಿದ್ದಾರೆ. ಇದರಿಂದ Bagepalli ತಾಲೂಕು ಮತ ಬಾಂಧವರು ನಮ್ಮ ನರಸಿಂಹಮೂರ್ತಿ ವಡಿಗೆರೆ ಅವರಿಗೆ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು ಎಂದು ಓಬಳೇಶಪ್ಪ ನಾಯ್ಕ ತಿಳಿಸಿದ್ದಾರೆ.
ಇದರ ವಿದ್ಯಾವಂತನಾಗಿ ಒಂದು ತಾಂತ್ರಿಕತೆಯನ್ನು ಒಂದು ನಾನು ಒಂದು ಉತ್ತಮ ರಾಜಕೀಯ ನಾಯಕನಾಗಿ ಒಂದು ಉತ್ತಮ ನಾಯಕರನ್ನು ಹುಟ್ಟಾಕ್ತೀನಿ ಅಂತ ಹೇಳ್ತಾ ಈ ಕ್ಷೇತ್ರ ಸಮಗ್ರ ಅಭಿವೃದ್ಧಿಗೆ ಒಂದು ಪಣ ತೊಟ್ಟು ಕೆಲಸ ಮಾಡ್ತೀನಿ ಅಂತ ಹೇಳಿದು ನಮ್ಮ ಬ ನಿಮ್ಮಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತು Chikkaballapur ಕ್ಷೇತ್ರ ಏನು ಭಾರತ ಸಾರ್ವತ್ರಿಕ ಚುನಾವಣೆ ಏನು ನಡೀತಾ ಇದೆಯೋ, Chikkaballapur ಕ್ಷೇತ್ರ ಲೋಕಸಭಾ ಕ್ಷೇತ್ರ ಇಪ್ಪತ್ತೇಳನೇ ಕ್ರಮ ಸಂಖ್ಯೆ. ಇವತ್ತು ನಾವು ಜನಗಳಲ್ಲಿ ಇಷ್ಟೇ ಕೇಳ್ಕೊಳ್ಳೋದು, ಒಬ್ಬ ಪ್ರಾಮಾಣಿಕ ರಾಜಕಾರಣಕ್ಕಾಗಿ ಒಬ್ಬ ನಾಯಕ ಬಂದವನಂದರೆ ಸೊ ಅವರಿಗೆ ಒಂದು ಆಶೀರ್ವಾದ ಕೊಡಬೇಕು ಮತ್ತು ಅವರನ್ನು ಒಂದು ಗಣನೆಗೆ ತಗೊಂಡು ಒಂದು ಒಳ್ಳೆಯ ಅವಕಾಶ ಕೊಡಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವು ರಾಜಕೀಯ ನಾಯಕನಾಗಿ ಅವನ್ನ ನಿಲ್ಲಿಸ್ಬೇಕು ಅಂತ ಹೇಳ್ತಾ ನಾವು ಈ ಸಂದರ್ಭದಲ್ಲಿ ನಾವೆಲ್ಲರೂ ಬಂದ್ಬಿಟ್ಟು ಇವತ್ತು ನಾವೆಲ್ಲ ಒಂಥರ ರೀತಿಯಲ್ಲ ಟೆಕ್ನಿಕಲ್ ಸ್ಟೂಡೆಂಟ್ಸ್, ನಾವೆಲ್ಲ ಇಂಜಿನಿಯರಿಂಗ್ ಪದವೀಧರರೆಲ್ಲರೂ.
ವರದಿ ಶಾಂತಿ, Bagepalli.